Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಪೂಜೆ ಮಾಡೋಕ್ಕಾಗಲಿಲ್ಲ, because ನಾನು I was on the period. So ಹಾಗಾಗಿ ನಾನು ಪೂಜೆ ಮಾಡಲಿಲ್ಲ. ಸೊ ಮಾರ್ನಿಂಗ್ ನಾನು ಟೊಮೊಟೊ ಬಾತ್ ಮಾಡಿದ್ದೆ. ಸೊ ಮಧ್ಯಾಹ್ನ ನಾನು ಸೊಪ್ಪು ಸಾರು ಮಾಡಿದ್ದೆ. ಸೊ ಹಾಂ, ಸೊಪ್ಪು ಸಾರು ರೆಡಿ ಆಗ್ತಿದೆ. ಆ್ಯಂಡ್ ಅದು ಮಧ್ಯದಲ್ಲಿ ನಾನು ನಿಮ್ಗೆ ಕ್ವಿಕ್ಕಾಗಿ ಒಂದು ಅಪ್ಡೇಟ್ ಕೊಡೋಣ ಅಂತ ಬಂದೆ. ಏನಂತಂದರೆ, ಈಗೆಲ್ಲ ಫುಲ್ಲು ಕ್ರಿಸ್ಮಸ್ಗೆ ಆಫರ್ಸ್ ನಡೀತಾ ಇದೆ. ಆ್ಯಂಡ್ ಈ ಮಧ್ಯದಲ್ಲಿ ನಾವು ಕೂಡ ನನ್ನ ಮಗನಿಗೆ ಬಟ್ಟೆ ತೊಗೊಂಡ್ರೆ ಆ್ಯಸ್ ಯೂಶುವಲ್ ನಾವು ಫಸ್ಟ್ ಕ್ರೈಲಿ ತೊಗೋತಾ ಇದ್ದೀವಿ. ನಾನು ನಿಮಗೆ ಹೇಳಿದೆ ಹಾಪ್ಸ್ಕಾಚ್ ಮತ್ತು ಫಸ್ಟ್ ಕ್ರೈ. ಸೊ ಆವಾಗ ಅಲ್ಲಿ ಇಲ್ಲಿ ಮ್ಯಾಕ್ಸ್ ಆಗಿರ್ಬೋದು. ಸೊ ಆಲ್ಮೋಸ್ಟ್ ನನ್ನ ಮಗನಿಗೆ ಆಲ್ಮೋಸ್ಟ್ ಅಂದರೆ 95% ನಾನು 95 ಇಲ್ಲ 99.9 ಅನ್ಬೋದೇನೋ. ಸೊ ಆಲ್ಮೋಸ್ಟ್ ಆನ್ಲೈನಲ್ಲೇ ನಾನು ಶಾಪಿಂಗ್ ಮಾಡೋದು. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ತುಂಬ ಜನ ಕ್ವಾಲಿಟಿ ಇಲ್ಲ ಅಂತಾರೆ. ಸೊ ನೋ ಗೈಸ್, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಇದೇ ನಾವು ಬಟ್ಟೆನ ನೀವು ಬೇಕಾದರೆ ಹೊರಗಡೆ ನೀವು ಅಂಗಡೀಲಿ ಕೇಳಿ ಒಂದಕ್ಕೂ ಡಬಲ್ ಹೇಳ್ತಾರೆ. ಆ್ಯಂಡ್ ಕ್ವಾಲಿಟಿ ಕೂಡ ಅಷ್ಟರಲ್ಲೇ ಇರುತ್ತೆ. ಸೊ ನನ್ನ ಪ್ರಕಾರ ಕ್ವಾಲಿಟಿ ಚೆನ್ನಾಗಿದೆ. ಆ್ಯಂಡ್ ನನಗೆ ನಾನು ನಿಮ್ಗೆ ಹೇಳ್ತಿದ್ದೆ, ಇವಾಗ ಸೇಲ್ಸ್ ನಡೀತಿದೆ, ಆಫರ್ಸ್ ನಡೀತಿದೆ, ಕ್ರಿಸ್ಮಸ್ಗಾಗಿರ್ಬೋದು, ನ್ಯೂ ಇಯರ್ಗಾಗಿರ್ಬೋದು. ಸೊ 500 ರೂಪಾಯಿಗೆ ಒಂದು ಶರ್ಟ್ ಬಾಳಿಕೆ 500 ರೂಪಾಯಲ್ಲಿ ಆಫ್ ಹೋಗಿ 200 ರುಪೀಸ್ಗೆ ನಮಗೆ ಸಿಕ್ತು. ಆ್ಯಂಡ್ ಅದು ಬೇಬಿ ಹಗ್ ಬ್ರ್ಯಾಂಡಿಂದ. ಮಕ್ಕಳಿಗೆ ತುಂಬ ಸಾಫ್ಟಾಗಿರುತ್ತೆ, ಕಿರಿಕಿರಿ ಅನಿಸೋದಿಲ್ಲ, ಮತ್ತು ರಫ್ ಅನಿಸೋದಿಲ್ಲ, ಸ್ಕಿನ್ ಇರಿಟೇಷನ್ ಏನೂ ಇಲ್ಲ. ಸೊ ತುಂಬ ಸಾಫ್ಟ್ ಕ್ಲಾತ್ ಇದೆ. ಆ್ಯಂಡ್ ನನ್ನ ಮಗನ closets part 2 first already ನಾನು ನಿಮಗೆ ತೋರಿಸಿದೆ. ಇದು ಕ್ಲೋಸೆಟ್ಸ್ ಈಗ ರೀಸೆಂಟಾಗಿ ಬುಕ್ ಮಾಡಿ ಇವತ್ತು ಬೆಳಗ್ಗೆ ಬಂದು ಸರಿ ನಿಮಗೆ ತೋರಿಸಲ್ಲ ಅಂದ್ಬಿಟ್ಟು ತಂದೆ. ಸೊ ನಾವು ಟೋಟಲ್ 4 ಶರ್ಟ್ ಬುಕ್ ಮಾಡಿದ್ವಿ. ಆ್ಯಂಡ್ ಫುಲ್ ಕಲರ್ಫುಲ್ ಕಲರ್ಫುಲ್ ಶರ್ಟ್ಸೇ. ಯಾ, ನಾನು ನಿಮಗೆ ಇದು ಆಫರ್ ಹೋಗಿ ನಮಗೆ 200 ರುಪೀಸ್ ಸಿಕ್ತು. ಸೊ ನೀವು ಕೂಡ ನಿಮ್ಗೇನಾದರೂ ಫಸ್ಟ್ ಕ್ರೈ ಕ್ಲಬ್ ಮೆಂಬರ್ ಅಂತ ಏನಾದರೂ ಇದ್ದರೆ ಅದು ಇದ್ದರೂ ಕೂಡ ಇನ್ನೊಂದು ಸ್ವಲ್ಪ ಆಫರ್ ಸಿಗುತ್ತೆ. ಇಲ್ಲ ಇನ್ ಕೇಸ್ ಇಲ್ಲ ಅಂದರೂ ಕೂಡ ಅಷ್ಟೇ ನಿಮಗೆ ಆಫರ್ಸ್ ಇದ್ದೇ ಇರುತ್ತೆ. ಆ್ಯಂಡ್ ಮೊದಲಿಗೆ ಐದು ಶರ್ಟ್ಸ್ ಬಂತು. ಸೊ ಮುಂಚೆನೇ ತೊಗೊಂಡಿರ್ತೀರಿ. ಆ್ಯಂಡ್ ಇನ್ ಕೇಸ್ ಸಡನ್ನಾಗಿ ಎಲ್ಲಾದರೂ ಟ್ರಿಪ್ ಹೋಗಬೇಕು ಅಂತಂದ್ರೂ ಕೂಡ ಆಗುತ್ತೆ. ಆ್ಯಂಡ್ ನನಗೆ ಗ್ರೀನ್ ಶರ್ಟ್ ತುಂಬಾ ಇಷ್ಟ ಇದ್ದಿತ್ತು. ಆ್ಯಂಡ್ ಇದೆಲ್ಲ ಅವ್ರ ಅಪ್ಪನೇ ಮಾಡಿರೋದು. ಸೊ ನಾನೇನು ಸೆಲೆಕ್ಟ್ ಮಾಡಿ ಆರ್ಡರ್ ಮಾಡಿಲ್ಲ. ಸೊ ಎವ್ರಿಥಿಂಗ್ ಅವ್ರ ಅಪ್ಪನೇ ಮಾಡಿರೋದು. ಗ್ರೀನ್ ಶರ್ಟ್ ತುಂಬಾ ಚೆನ್ನಾಗಿದೆ. ಸೊ ಇದಕ್ಕೆ ವೈಟ್ ಬ್ಯಾಗಿ ಪ್ಯಾಂಟ್ ನೋಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಸಿಕ್ಕಿದ್ರೆ ತೊಗೋತೀನಿ. ಬಟ್ ಮಕ್ಕಳಿಗೆ ಬಟ್ಟೆ ರೇಟ್ ತುಂಬಾ ಜಾಸ್ತಿ ಇದೆ. ಅವ್ನ ಬ್ಯಾಗಿ ಪ್ಯಾಂಟ್ಸ್ 700-800 ರೂಪಾಯಿ ಈ ಥರ ಇದೆ ಗೈಸ್. ಗೊತ್ತಿಲ್ಲ, ಯಾವಾಗಾದರೂ ಆಫಲ್ಲಿ ಸಿಕ್ಕಿದ್ರೆ ತೊಗೋತೀನಿ. ಸೊ ಯಾ, ಈ ಗ್ರೀನ್ ಕಲರ್ ನೋಡಿ ಎಷ್ಟು ಸಾಫ್ಟ್ ಮೆಟೀರಿಯಲ್ ಇದೆ. ಸೊ ಕಲರ್ ಹೋಗೋದಿಲ್ಲ. ಸೊ ಕಲರ್ ಅಂತೂ ನಿಜವಾಗ್ಲೂ ನನ್ನ ಮಗಂದು ಇಲ್ಲಿವರೆಗೂ ಬಟ್ಟೆಲಿ ಒಂದರಲ್ಲೂ ಕೂಡ ಕಲರ್ ಒಂದು ಹೋಗಲಿಲ್ಲ. ಆ್ಯಂಡ್ ನೋಡಿ, ಬೇಬಿ ಹಗ್ ಪ್ರಾಡಕ್ಟ್ ಇದು.
ಸೊ ನೋಡ್ತಾ ಇದ್ದೀರಾ, ತುಂಬ ಸಾಫ್ಟ್ ಇದೆ, ಕಲರ್ ಹೋಗೋದಿಲ್ಲ, ಇರಿಟೇಷನ್ ಇಲ್ಲ.
MRP ತೋರಿಸು.
ಸೊ ಆ್ಯಂಡ್ ಹಾಂ, ನಮ್ಮ ಯಜಮಾನ MRP ತೋರಿಸು ಅಂತ ಹೇಳ್ತಿದ್ದಾರೆ, ತೋರಿಸ್ಬಿಡೋಣ. MRP ಇದರಲ್ಲಿ ಇಲ್ಲ ಅನ್ಸುತ್ತೆ, ಇಲ್ಲ ರೀ,
ಅಲ್ಲೇ ಇದೆ.
ಇಲ್ಲ.
ಅದರಲ್ಲೇ ಇತ್ತಲ್ಲ ಟ್ಯಾಗಲ್ಲಿ.
ಬೇಬಿ ಹಗ್ದು ಇಲ್ಲಿ ನೀವು ನೋಡ್ತಾ ಇರ್ಬೋದು, 499 ತೋರಿಸಿದ್ದಾರೆ. ಸೊ ನಮಗೆ 200 ರುಪೀಸಲ್ಲಿ ಸಿಕ್ತು. ಆ್ಯಂಡ್ ನೋಡಿ, ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿದೆ, ಕಲರ್ ಹೋಗೋದಿಲ್ಲ, ಮಕ್ಳಿಗೂ ಕೂಡ ಲೈಕ್ ಫ್ರೀಯಾಗಿರುತ್ತೆ. ಆ್ಯಂಡ್ ಆಲ್ಮೋಸ್ಟ್ ನಾವು ಇದೇ ಥರ ಆನ್ಲೈನಲ್ಲಿ ತೊಗೊಳ್ಳೋದು. ಸೊ ಆನ್ಲೈನಲ್ಲಿ ಚೆನ್ನಾಗಿಲ್ಲ, ಯಾವುದೋ ಒಂದು ಪ್ರಾಡಕ್ಟ್ ಚೆನ್ನಾಗಿಲ್ಲ ಅಂದ್ಬಿಟ್ಟು ನೀವು ಮಾಡೋಕ್ಕೆ ಹೋಗ್ಬೇಡಿ, ನಿಜವಾಗ್ಲೂ ನಿಮಗೆ ಬೆಸ್ಟ್ ಸಿಗುತ್ತೆ. ಸೊ ಒಂದು ಬೆಸ್ಟ್ ವೆಬ್ಸೈಟಲ್ಲಿ ನೋಡಿದ್ರೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ.
ಮತ್ತೆ ಸ್ಟೋರಲ್ಲಿ ಡಿಸ್ಕೌಂಟ್ ಇಲ್ವಲ್ಲ ಅದೇ.
ಮತ್ತು ಇನ್ನೊಂದು, ಹಾಂ, ನೀವು ಫಸ್ಟ್ ಕ್ರೈ ಏನಾದರೂ ಸ್ಟೋರ್ಗೆ ಹೋದರೆ ಅಲ್ಲಿ ನಿಮಗೆ ಡಿಸ್ಕೌಂಟ್ ಸಿಗೋದಿಲ್ಲ. ಏನು ರೇಟ್ ಇರುತ್ತೋ ಅದೇ ರೇಟು. ಅದೇ ಆನ್ಲೈನಲ್ಲಿ ಬಂದರೆ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಸೊ ಬೇಬಿ ಹಗ್ ಪ್ರೋ ಬ್ರ್ಯಾಂಡ್ ಆಗಿರ್ಬೋದು, ನೀವು ಎಲ್ಲೇ ಸ್ಟೋರ್ಸ್ ನೋಡ್ತಾ ಇದ್ದೀರಾ ಅಂದ್ಕೊಳ್ಳಿ, ಫಸ್ಟ್ ಕ್ರೈ ಸ್ಟೋರ್ ಆಗಿರ್ಬೋದು, ಹಾಪ್ ಸ್ಕಾಚ್, ಯಾವುದೇ ಸ್ಟೋರ್ ನೀವು ನೋಡಿದ್ರು ಅಲ್ಲಿ ನಿಮಗೆ ಡಿಸ್ಕೌಂಟ್ ಇರೋದಿಲ್ಲ. ಫಾರ್ ಫಿಕ್ಸ್ಡ್ ರೇಟ್ ಏನಿದೆಯೋ ಅದು. ಬಟ್ ಆನ್ಲೈನಲ್ಲಿ ಹಂಗಿರೋದಿಲ್ಲ. ಸೇಮ್ ಬಟ್ಟೆ ನಾವು ಒಂದ್ಸಲ ಅದು ಕೂಡ ನಾವು ಪರೀಕ್ಷೆ ಮಾಡಿದ್ವಿ. ನನ್ನ ಮಗನಿಗೆ ಬಟ್ಟೆ ಬೇಕಾಗಿತ್ತು ಬರ್ಡೇಗೆ, ಹೋಗಿ ಚೆಕ್ ಮಾಡೋಣ ಅಂದರೆ ಸೇಮ್ ಬಟ್ಟೆ ನಾವು ಆನ್ಲೈನಲ್ಲಿ ನೋಡಿದ್ರಿ, ವಿತ್ ಡಿಸ್ಕೌಂಟ್ ಹೋಗಿ 800 ಅನ್ನೋ 900 ಇತ್ತು. ಬಟ್ ಸೇಮ್ ಬಟ್ಟೆ ಶಾಪ್ಗೆ ಹೋಗಿ ಕೇಳಿದ್ವಿ ಸ್ಟೋರಲ್ಲಿ, ಅಲ್ಲಿ 1200 300 ಅಂದರೆ ಅಷ್ಟೇ ಇತ್ತು. ಅವ್ರು "No discount, it's fixed rate" ಅಂತ ಹೇಳಿದ್ರು. ಸೊ ಹಾಗಾಗಿ ಸುಮ್ಮನೆ ಬಂದ್ವಿ. ಹಾಂ, ಇದೊಂದು ಬಟ್ಟೆ ತೊಗೊಂಡ್ವಿ. ಇದಾದಮೇಲೆ ಈ ಕಲರ್ ತೊಗೊಂಡ್ವಿ. ಆ್ಯಂಡ್ ಇದು ಕೂಡ ತುಂಬಾ ಚೆನ್ನಾಗಿದೆ. ಸೊ ಆಲ್ಮೋಸ್ಟ್ ಎಲ್ಲ ಅವರಪ್ಪ ಫುಲ್ಲು ಏನನ್ನೋದನ್ನ ಕಲರ್ಫುಲ್ ಶರ್ಟ್ಸ್ ತೊಗೊಟ್ಬಿಟ್ಟಿದ್ದಾರೆ. ಸೊ ಎಲ್ಲ ಇದು ಕೂಡ 499. ಇದು ಕೂಡ ತುಂಬಾ ಚೆನ್ನಾಗಿದೆ ಗೈಸ್. ಸೊ ಯಾವುದೇ ಪ್ಯಾಂಟ್ ಹಾಕಿದ್ರು ಕೂಡ ಚೆನ್ನಾಗಿ ಕಾಣಿಸುತ್ತೆ ಅನ್ಕೋತೀನಿ. ಸೊ ಬ್ಲೂ ಇದೆ, ಆರೆಂಜ್ ಇದೆ, ವೈಟ್ ಇದೆ. ಫುಲ್ ಪೇಂಟಿಂಗ್ ಟೈಪ್ ಬರುತ್ತಲ್ವ, ಲೈಕ್ ಫುಲ್ ಆ ಥರ ಇದೆ ಇದು. ಸೇಮ್ ಆಲ್ಮೋಸ್ಟ್ ಎಲ್ಲ ಬೇಬಿ ಹಗ್. ಆ್ಯಂಡ್ ಇದಾದಮೇಲೆ ನೆಕ್ಸ್ಟ್ 3 ಟು 4 ನಿಮಗೆ ಫಿಟ್ಟಾಗಿ ಕುತ್ಕೋಬೇಕು ಅಂತಂದರೆ ಮಗುಗೆ ಏನು ಯಾವ ಏಜ್ ಇದೆ ಆ ಏಜ್ ತೊಗೊಳ್ಳಿ. ಅಥವಾ ನಿಮ್ಗೆ ಏನಾದರೂ ದೊಡ್ಡ ಸೈಜ್ ಬೇಕಂದರೆ 5 ಟು 6 ಆಗಿರ್ಬೋದು, 4 ಟು 5 ಆಗಿರ್ಬೋದು, ಈ ಥರ ಸಿಗುತ್ತೆ. ಆ್ಯಂಡ್ ಇದೊಂದು ಶರ್ಟು, ಇದು ಕೂಡ ತುಂಬಾ ಚೆನ್ನಾಗಿದೆ. ಫುಲ್ ಕಲರ್ಫುಲ್ ಶರ್ಟ್ಸ್ ತಗೊಟ್ಬಿಟ್ಟಿದ್ದಾರೆ ಅವರಪ್ಪ. ಸೇಮ್ ಎಲ್ಲ ಅಷ್ಟೇ, ಇದೆಲ್ಲ 200 ರುಪೀಸ್ಗೆ ಸಿಕ್ಕಿದ್ದು. ಆ್ಯಂಡ್ ಇದಾದಮೇಲೆ ಒಂದು ಫಾರೆಸ್ಟ್ ಬುಕ್ ಮಾಡಿಬಿಟ್ಟಿದ್ದಾರೆ. ಎಲ್ಲ ಜುರಾಸಿಕ್ ಪಾರ್ಕ್, ಜುರಾಸಿಕ್, ಡೈನೋ ಎಲ್ಲ ಇದೆ. ಮೇ ಬಿ ಅವ್ನು ಕಂಡುಹಿಡಿತಾನೆ, ನಮ್ಮಮ್ಮ ಡೈನೋ ಅಂತಾನೆ ನೋಡ್ಕೊಳ್ಳಿ. ಸೊ ಯಾ, ಇದೊಂದು ಶರ್ಟ್ ಇದೆ.
200 rupees. ಇದು ಕೂಡ ಸಾಫ್ಟ್ ಇದೆ. ಕಲರ್ ಅಂತೂ ನಾನು ಗ್ಯಾರಂಟಿ ಕೊಡ್ತೀನಿ, ಕಲರ್ ಅಂತೂ ನಿಜವಾಗ್ಲೂ ಹೋಗೋದಿಲ್ಲ ಗೈಸ್. ಆರಾಮಾಗಿ ವಾಷಿಂಗ್ ಮಿಷಿನ್ಗೆ ಹಾಕೋಬೋದು ಅಥವಾ ಕೈ ಹ್ಯಾಂಡ್ ವಾಶ್ ಮಾಡ್ಕೋಬೋದು. ಒಂದು ಸ್ವಲ್ಪ ಕಲರ್ ಹೋಗೋಲ್ಲ, ಶೇಡ್ ಹೋಗೋದಿಲ್ಲ. ತುಂಬ ದಿನ ಹಾಗೆ, ತುಂಬ ದಿನ ತುಂಬ ಮಂತ್ಸ್ ಹಾಗೆ ಇರುತ್ತೆ. ನೀವು ರಿಪೀಟೆಡ್ ರಿಪೀಟೆಡ್ ಯೂಸ್ ಮಾಡ್ತಿದ್ರು ಕೂಡ ನಿಜವಾಗ್ಲೂ ಶೇಡ್ ಅಂತೂ ಅಷ್ಟು ಬೇಗ ಹೋಗೋದೇ ಇಲ್ಲ. ಸೊ ನನ್ನ ಮಗಂದು ರಿಪೀಟೆಡ್ ಕ್ಲೋತ್ಸ್ ನಿಮ್ಗೆ ತೋರಿಸ್ತೀನಿ. ಬೇಬಿ ಪ್ರಾಡಕ್ಟೇ ಆಲ್ಮೋಸ್ಟ್ ಹಾಗೇ ಇದೆ. ಸೊ ನಮಗಂತೂ ಬೆಸ್ಟ್, ಇಸ್ಕೊಳ್ಳೋದು ಇಸ್ಕೋತೀರಿ. ಸೊ ಈಗ ಮಕ್ಕಳಂತೂ ಬೆಳೀತಾ ಇರ್ತಾರೆ, ತೊಗೊಳ್ತಾ ಇರಬೇಕು, ಮಾಡ್ತಾ ಇರಬೇಕು. ಸೊ ಈಗ ಯಾವುದೋ ಒಂದು ಟೈಮ್ ತೊಗೋತೀರಿ, ಕಲರ್ ಶೇಡ್ ಹೊಟ್ಟೋಗುತ್ತೆ, ಆಮೇಲೆ ಅದು ಚೆನ್ನಾಗಿರೋದಿಲ್ಲ, ರಫ್ ಇರ್ಬೋದು, ಆಮೇಲೆ ಹೋಗ್ತಾ ಹೋಗ್ತಾ ಸ್ಟ್ರಿಂಗ್ ಆಗೋಗುತ್ತೆ. ಸೊ ಈ ಥರ ಎಲ್ಲ ಆಗುತ್ತೆ. ಸೊ ತಿರ್ಗಾ ಅದಕ್ಕೆ ಮತ್ತೆ ನಾವು ಬಂಡವಾಳ ಹಾಕಿ 3 ತಿಂಗಳಿಗೆ, 6 ತಿಂಗಳಿಗೆ ಅಥವಾ ವರ್ಷಕ್ಕೆ ಹಿಂಗೆ ತೊಗೊಳ್ಳೋ ಬದಲು ಬೆಸ್ಟ್ ಇದು. ಬೇಕಾದ್ರೆ ಈಗ ನೋಡಿರ್ತೀರ ವೀಡಿಯೋ, ನಾನು ಬೇಕಾದ್ರೆ ನೆಕ್ಸ್ಟು ಇನ್ನೊಂದು 6 ಮಂತ್ಸ್ 1 ಇಯರ್ ಆದಮೇಲೆ ನಿಮಗೆ ಬೇಕಾದ್ರೆ ಮಾಡಿ ತೋರಿಸ್ತೀನಿ. ಹಿಂಗೆ ಇರುತ್ತೆ ಗೈಸ್, ನೋ ಚೇಂಜಸ್. ನಾನು ನಿಮಗೆ ತೋರಿಸ್ತೀನಿ ಯಾವಾಗಾದರೂ. ಒಂದು ಪ್ರಾಡಕ್ಟ್ ಎಲ್ಲ ಬೇಬಿ ಹಾಗೆ ಹೀಗೆ ಇರುತ್ತೆ. ಸೊ ಕಲರ್ ಅಂತೂ ನಾನು ಹೇಳಿದೆ, ಒಂದು ಸ್ವಲ್ಪ ಕೂಡ ಕಲರ್ ಹೋಗೋದಿಲ್ಲ. ಆ್ಯಂಡ್ ಯಾ, ನನ್ನ ಮಗನ ಕ್ಲೋಸ್ ಸೆಟ್ ಪಾರ್ಟ್ 2. ಸೊ ಈ ಆರ್ಡರ್ ಮಾಡಿದ್ರಿ, ಇದು ಬಂತು. ಆ್ಯಂಡ್ ಹೋಪ್ ಅವನಿಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಅವನಿಗಂತೂ ಸರ್ಪ್ರೈಸಸ್ ಅಂದರೆ ಇಷ್ಟ, ಬಟ್ಟೆ ಅಂತ ಖುಷಿ ಪಡ್ತಾನೆ ಅಷ್ಟೇ. ಆ್ಯಂಡ್ ನನಗಂತೂ ಈ ಗ್ರೀನ್ ಇಷ್ಟ ಆಯಿತು. ಆ್ಯಂಡ್ ಹಾಂ, ಆಲ್ಮೋಸ್ಟ್ ಎಲ್ಲ ಇಷ್ಟ ಆಯಿತು, ಬಟ್ ಈ ಗ್ರೀನ್ ಇಷ್ಟ ಆಯಿತು, ಜಾಸ್ತಿ ಇಷ್ಟ ಆಯಿತು. ಸೊ ಇದು ನನ್ನ ಮಗನ ಕ್ಲೋಸ್ ಸೆಟ್. ಎಲ್ಲಿ ಆರ್ಡರ್ ಮಾಡ್ತೀವಿ, ಹೇಗಿರುತ್ತೆ ಅಂತ ನಾನು ನಿಮಗೆ ತಿಳಿಸ್ದೆ. ಹೋಪ್ ನೀವು ಏನಾದರೂ ಲಿಂಕ್ ಬೇಕಂದರೆ, ಯಾವ ಶರ್ಟಿಗೆ ಬೇಕು ಅಂತಂದರೆ ಲಿಂಕ್ ಬೇಕಂದರೆ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಖಂಡಿತವಾಗ್ಲೂ ಲಿಂಕನ್ನು ಹಾಕ್ತೀನಿ ಅಥವಾ ಡಿಸ್ಕ್ರಿಪ್ಷನಲ್ಲಿ ನಾನು ಆ್ಯಡ್ ಮಾಡ್ತೀನಿ ನಿಮಗೆ ಬೇಕು ಅಂತಂದರೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಸೊ ಮಕ್ಕಳ ಬಟ್ಟೆ ತುಂಬ ಚೆನ್ನಾಗಿರುತ್ತೆ, ರೇಟ್ ಮಾತ್ರ ಹಾಗೆ ಇರುತ್ತೆ. It's okay, ಏನು ಮಾಡೋಕ್ಕಾಗಲ್ಲ. ಸೊ ಮಕ್ಕಳು ಅವರು ಹೊಸ ಬಟ್ಟೆ ಹಾಕ್ಕೊಂಡು ಓಡಾಡ್ತಿದ್ರೆ ತುಂಬಾ ನೋಡಲಿಕ್ಕೆ ಖುಷಿ ಆಗುತ್ತೆ, ನಮ್ಮದೇ ದೃಷ್ಟಿ ಬಿದ್ದುಬಿಡುತ್ತಲ್ವ. ನಮಗಂತೂ ಇರಲಿಲ್ಲ, ಅಟ್ಲೀಸ್ಟ್ ಅವರಾದರೂ ಬಜೆಟ್ ಜಾಸ್ತಿ ಬಜೆಟ್ ನಾವು ಕೊಡ್ಸೋಕ್ಕಾಗಲ್ಲ, 1000 2000 ಹೈ ಕ್ವಾಲಿಟಿ ಕೊಡ್ಸೋಕ್ಕಾಗಿಲ್ಲ ಅಂದರು ಓಕೆ, ಇದರಲ್ಲಿ ನಾವು ಖುಷಿ ಪಡ್ತೀವಿ, that's fine. Hope ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you, bye.
ఇది మీదా?
ಹಾಂ, మీదే.
ఇదన్నా కాస్తున్నారు కదా. ఎన్ని బాక్సులు తెచ్చేది?
అంతే, ఇదేనే లాస్ట్.
ఇదే బ్లూవా?
Purple colour.